ಗಂಡ ಮೆಟ್ಟಐತೆ ನೋಡ ಬಬಲೇಶ್ ಊರ ಸುಳ್ಳ ತಗಿ ಬ್ಯಾಡ ನೀ ತಕರಾರ ಕರೆ ಹೇಳ್ತ ನಿನ್ನ ಮುಂದ ಪೂರ ಮುಂದ ಬಾಳಿಲ್ಲ ದೂರ ಐತಿ ಮುದೋಳ ಊರ ನನ್ನ ಬೆಳೆ ಶೈತ್ರಿ ಮಂಟೂರ ಊರ ಹುಡುಗಿ ನೀ ಕೇಳ ನೂರ

ತೂತ ಯಾವ ವೈ ತೂತು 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 ಅದ ಹುತ್ತಿದ ಖುಷಿಗೆ ತಿಳಿ ನಮ್ಮ ಮಾಮ ಒಂದು ಹೊಯ್ನಕ್ಕೆ ಗೋದ್ದಿಮ್ಮಿ ಕೊತ್ತಿದ್ದ ಅದು ದಿನಕ್ಕೆ ಎಂತ ರೀತಿ ಹಾಲು ನಿಂತಿತ್ತವೆ ನಿಮ್ಮ ಕಡೆ ಗೋದಿಮ್ಮಿ ಹಾಲು ಹಿಂಡಿತ್ತಿಮ್ಮಿ ಹಾಲಿಂದತ್ತ ಅಲ್ಲ ಅದಕ್ಕೆ ತಲಗ ಚಲಗಿ ತಗೊಂದು ನೀಲ ಗೊಜ್ಜ ಹಿಂದವು ಬೇಕಾ ಆ ಗೋದಿಮಿ ಹಿಂತ್ಲಕ್ಕ ಕಾಲನ ನಾನವಿ ಅವಿ ನಿಮ್ಮ ನೋಡಿದ್ರೆ ಗೊತ್ತಾಗತ್ತೆ என்ன பண்ணிட்டு இருக்காங்க. அந்த நாயகன் கதைகள் அதற்கு நான் போன்ற மதித்தன் மதித்தன்

ಸಿಕ್ಕೊಂಡೈತಿ ಅಂದ್ರಲ್ಲ ಅದಿನ್ ಅರ್ಧಂಬರ್ಧ ಸಿಕ್ಕೊಂಡೈತು ಇಲ್ಲಿ ಪೂರ್ತಿ ಸಿಕ್ಕೊಂಡಿತ್ತು ನಾಲಿ ಚೀ ಚಿ ಕೆಂಪ್ಲ ಕುಂಚಿನವ್ವ ಅರ್ಧ ಚುಕ್ಕೊಂದೈತೋನ ಏನೋ ಪೂಲಾ ಚುಕ್ಕೊಂದೈತೋ ಹಂಗೆ ಹೇಳಿ ಹಾ ಒಂದ್ ಕೆಲ್ಸಾ ಮಾಡಿಲ್ಲ ಏನೋ ಒಂದ್ ಎಕ್ರೆ ಎತ್ಕೊಳ್ಳೋಣ ಒಳಗ್ ಹಾಕ್ಕೊಂಡ ಅಲ್ಲ ಬಾಯಾಗ ಕುತ್ತಿ ಕೈಯ್ಯಾಗ ಕುಂತು ಹೈ ಕುಂತ ಕುಂತ್ವ ನೀನು ಬತ್ತು ಗುತ್ತಿಗೆನ ಬಂದಿಯಾ ಗುತ್ಕಿನ ಬಂದಿ ಸಿಕ್ಕೊಂಡಿತನ್ ನಾಲ್ಗೆ ಅದಾವೆ ಅದು ಹೊಲದ ತಿಕ್ಕೊಂದೈತಿ ಅದಕ್ಕೆ ಹೆಂಗೆ ಹೊಲ ಬರ್ತೈತಂದು ಒತ್ತ ಗೊತ್ತಾಗಲಗಿತ್ತು ನನಗೆ ಅದೆಲ್ಲ ಇರ್ಲಿ ನೀವು ಇಲ್ಲಿಗೆ ಯಾಕೆ ಬಂದಿದ್ರಿ ಈ ಊಲಿಗೆ ಈ ಊಲಿಲ್ಲ ಗಬ್ಬಾ ನೀವು ಗಬ್ಬಾಗಿರಿ ಗಬ್ಬಾಗಿನಿ ನಿನ್ನಿಲ್ದೆ ಮನ್ನೆ ಇಲ್ಲೇ ಮುದಲ್ ಬಾಯಿ ಹೆಂತಕ್ ಹೋಗಿನಿ ಓ ಸ್ಕ್ಯಾನಿಂಗ್ ಮದ್ಯಲ್ಲ ಹೌದಾ ನಾಲ್ ದಿಂದ ನಾಲ್ದ ಬಾಯಪ್ಪಾ ಕಾಲು ಕೊತ್ತ ಹಿನಿತ್ತನ ಕೇಳಿ ಏ ಇವ್ನು ಅವನ ಗ್ರಂಥಶಾಲೆ ಅಂದ್ರೆ ಗಬ್ಬಾಕಲ್ಲ

<music/> யாரு நீயோ <Overlap/> நினைக்கணும் டவுட் அப்பா <Overlap/> ஏனோ நான் கண்ணு ஏனோ நான் பண்ணு ஏனோ நான் தூது அதுக்கு முன்னதுக்கு முன்னதுக்கு

ಈಕಿ ಕಲೆಕ್ಟ್ ಮಾಲಿ ನೋದ ಮಾಲಿ ನೋದ ತಲಗ ಚದ್ದಿ ಹಾಕೊಂಡಲ್ಲ ಹಂಗೆ ಹಾಕೊಂಡು ನೋದಾಕ ಆದ್ರೂ ಜೂಮ್ ಅನ್ನೋದ್ ಅವಾಗ ನಾನು ತನ್ನ ತೂತಿದ್ನಿ ಹಾಕೊಂಡಿದ್ದಿಲ್ಲ ಈಗ ತಿಂದಿಲ್ಲ ದೊಡ್ಡ ಮಗಿನಿ ಎಲ್ಲ ಹಾಕೊಂಡ್ರು ಬೇಕಂದ್ರೆ ತೋರಿಸ್ರಿ ಬಾಯ್ ಏನೋ ಮಾತಾಡ್ತೀಯ ನಿನ್ನೆ ಯಾಕ ಏನತ್ತ ನನ್ನ ಮಮ್ಮಿ ಹಂಗ ನನ್ನ ಗಾಲಿಗೆ ಬಿತ್ತಿಲ್ಲ ಅನ್ನ ಅನ್ನಂಗ ನೀ ಇದ ಉಳಕ್ಯಾ

ನಮ್ಮಪ್ಪ ನನಗ್ ಹಲಿಬಾಬು ಬಾಳ್ ಚಂದ ಹೆಸರು ಇತ್ತಿ ಕಲ್ಲ ಅದ್ ಏನ್ ಬಾಬು ಸಿಕ್ಕ ಹೊಯ್ಕೊತ್ ಹೋಗಿ ಬಲ್ಲಿ ಕನ್ಲಿಲ್ಲ ನೀವು ಏನಂದಿ ಏನಂದಿಮನ್ ನೀವ್ ಅಂತಂಬ್ರೆ ನಾ ತಿಂದಿಲ್ಲ ನಾಲ್ಕು ಮಂದಿ ಏನ್ ಹರ್ಕೊಂತಿದ್ರಿ ನೀವು ಹೊರಕೊಳ್ಳೋ ರೇಸ್ ಮಂದಿ ಅಂತ ಏನ್ ನಾಚಿಕೆಟ್ಟಿ ಸುಳಿ ಮಗ ಆಗಲೇ ನನ್ನಂತ ಊರ್ ನಾಚಿಕೆಟ್ಟು ಸುಳಿ ಮಗನ ಇಲ್ಲಿ ಇಲ್ಲ ಅವ್ ಹಂಗ ಮಾತಾನು ನನ್ನ ನೋಡಿ ನಮ್ಮ ತಂಗಿನ ಕೊತ್ತ ಮದುವೆ ಮಾತಂತ ನಾನು ಇಲ್ಲಿ ಕಲ್ಸ್ಕೊಂಡ್ ನಾನು ಕೊತ್ತ ಮದುವೆ ಮಾತ ಬಾಲಂದ ಅಂದ ಬಾಲ್ ಚಲೋ ಆತ ಇಲ್ಲ ಅಂದ್ಲ ನಿನ್ನ ಮೊಲಕಾಲ ಪಿಂದಿಲಿ ನೋದಿ ನಿಮ್ಮೆಲ್ಲ ನನಗೆ ಅವು ಆಗಿತ್ತ ಏನಾಗಿತ್ತೆ ಅವು ಆಗಿತ್ತೆ ಅವು ಲವ್ ಲವ್ ಹಾ ಹೌದು

ಓ ಆತು ಬಿಡು ಮದ್ವಿ ಆದ್ರಿ ಹಾಕುಲ್ರಿ ನಾನು ತಂದು ಏನು ಇವಾಗ ನಿನಗೇನು ಗೌಡ್ರಮನಿ ತೋರ್ಸ್ಬೇಕು ಅಷ್ಟಲ್ಲ ನಾಡ್ರಲ್ಲಿ ಯಾಕೆ ಚಿಂತೆ ಮಾಡ್ತೇನೆ காண்டேவா நிம்ம பாடானல்ல யாரால் ஜிக்கினாக நீ பாடானல்ல யாரால் ஜிக்கினாக